ಇವತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ವಿ ಒಂದಷ್ಟು ಜನರಿಗೆ ಪ್ರತಿಭೆ ಇರುತ್ತೆ ಅವಕಾಶ ಸಿಗೋದಿಲ್ಲ ಇನ್ನೊಂದಷ್ಟು ಜನರಿಗೆ ಯಾವುದೇ ಪ್ರತಿಭೆ ಇರೋದಿಲ್ಲ ಕರೆದು ಕರೆದು ವೇದಿಕೆ ಅವಕಾಶ ಎಲ್ಲವನ್ನ ಕೊಡ್ತಾರೆ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಕನ್ನಡದ ನಟ ವಿನೋದ್ ರಾಜ್ ಪ್ರತಿಭೆ ಇದ್ದರೂ ಸಹ ಸಿನಿಮಾ ರಂಗದ ಸಹವಾಸ ಬೇಡ ಅಂತ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಇವರಿಗೆ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ವಿನೋದ್ ರವಿ ರಾಜ್ ಅವರ ತಾಯಿ ಲೀಲಾವತಿ ವಿನೋದ್ ರಾಜ್ ಅವರ ತಂದೆ ಬಗ್ಗೆ ಅದೆಷ್ಟೋ ಜನರಿಗೆ ಗೊತ್ತಿಲ್ಲ ಅವರ ತಂದೆ ಮಹಾಲಿಂಗ ಭಾಗವತರ್ ಅಂತ ಹೇಳಲಾಗುತ್ತೆ ಬಟ್ ಅದಕ್ಕೂ ಕೂಡ ಸ್ಪಷ್ಟತೆ ಇಲ್ಲ ಈ ಮೇಲೆ ಬರ್ತಾ ಇರುವ ಫೋಟೋ ಹಳೆಯ ನ್ಯೂಸ್ ಪೇಪರ್ದು ಇದರಲ್ಲಿ ಮಹಾಲಿಂಗ ಭಾಗವತರ್ ಪತ್ನಿ ಲೀಲಾವತಿ ಅಂತ ಮೆನ್ಷನ್ ಮಾಡಲಾಗಿದೆ ಲೀಲಾವತಿ ಅವರು ಆರ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ರಂಗಭೂಮಿಯಲ್ಲಿದ್ದರು ನಂತರ ಮದ್ರಾಸ್ಗೆ ಬರ್ತಾರೆ ರಾಜ್ಕುಮಾರ್ ಅವರ ಜೊತೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೆ ಹಿಂದಿ ಮಲಯಾಳಂ ಕನ್ನಡ ತೆಲುಗು ಬೇರೆ ಬೇರೆ ಭಾಷೆಗಳಲ್ಲಿ ನಡೆಸ್ತಾರೆ ತುಂಬಾನೇ ಹಿಟ್ ಆದಂತಹ ನಟಿ ಮುಂದೊಂದು ದಿನ ಸಿನಿಮಾ ರಂಗದ ಸಹವಾಸವೇ ಬೇಡ ಅಂತ ಮೂಲೆ ಗುಂಪಾಗುವ ಪರಿಸ್ಥಿತಿ ಎದುರಾಗುತ್ತೆ ಇನ್ನು ಮಹಾಲಿಂಗ ಭಾಗವತರವರ ಬಗ್ಗೆ ಹೇಳೋದಾದರೆ ಇವರು ಕರ್ನಾಟಕದವರೇ ಇದ್ದವರು ಅವರೇ ಒಂದು ನಾಟಕ ಕಂಪನಿಯನ್ನು ಹುಟ್ಟಾಕ್ತಾರೆ ಅದರಲ್ಲಿ ಏಳಿಗೆ ಸಿಗಲಿಲ್ಲ ನಂತರ ಸುಬ್ಬಯ್ಯ ನಾಯ್ಡು ಮಂಡಳಿಗೆ ಸೇರ್ತಾರೆ ನಂತರ ಮೂವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ ಅದರಲ್ಲಿ ಹದಿನೆಂಟು ಚಿತ್ರಗಳನ್ನು ರಾಜ್ಕುಮಾರ್ ಅವರ ಜೊತೆ ಮಾಡಿದ್ದಾರೆ ನಂತರ ಮಹಾಲಿಂಗ ಭಾಗವತರ್ ಹಾಗೂ ಲೀಲಾವತಿಯವರು ಮದ್ರಾಸ್ನಲ್ಲಿ ನೆಲೆಸಿದ್ರಂತೆ ಇದೇ ಸಂದರ್ಭದಲ್ಲಿ ಮಹಾಲಿಂಗ ಭಾಗವತರವರು ತೀರಿಕೊಳ್ತಾರೆ ಇನ್ನು ಲೀಲಾವತಿಯವರು ತಮ್ಮ ಮಗನ ಬೆಳೆಸಲು ತುಂಬಾ ಕಷ್ಟಪಟ್ಟಿದ್ದಾರೆ ಎಂತಹ ಸ್ಥಿತಿ ಬಂತು ಅಂದ್ರೆ ಅವರು ಗರ್ಭಿಣಿ ಆಗಿರುವುದನ್ನು ಹೇಳಿಕೊಳ್ಳಲಾಗದಂತಹ ಪರಿಸ್ಥಿತಿ ಯಾಕಂದ್ರೆ ಗರ್ಭಿಣಿಯಾಗಿ ಮಗು ಆಯ್ತು ಅಂದರೆ ಕೆಲಸ ಸಿಗ್ತಾ ಇರಲಿಲ್ಲ ನಂತರ ಈ ಸಿನಿಮಾದ ಸಹವಾಸವೇ ಬೇಡ ಅಂತ ಲೀಲಾವತಿ ಅವರು ಕೃಷಿ ಮಾಡ್ತಾರೆ ಆದರೆ ಅವ್ರಿಗೊಂದು ಆಸೆ ಇರುತ್ತಂತೆ ತಮ್ಮ ಮಗ ಕೃಷಿಯಲ್ಲೇ ಮುಂದುವರಿಲಿ ಅಥವಾ ಬೇರೆ ಏನಾದರೂ ಕೆಲಸ ಮಾಡಿ ಆದರೆ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು ಅಂತ ಆದರೆ ಹಾಗೆ ಆಗಲಿಲ್ಲ ವಿನೋದ್ ರಾಜ್ ಅವರಿಗೆ ಬಾಲ್ಯದಿಂದಲೇ ಸಿನಿಮಾ ಕಡೆಗೆ ಸೆಳೆತಾ ಇತ್ತು ವಿನೋದ್ ರಾಜ್ ಅವರು ಡ್ಯಾನ್ಸ್ ಕಲಿತಾರೆ ಸಿನಿಮಾಗೆ ಎಂಟ್ರಿ ಕೊಡಬೇಕು ಅಂತ ಕಾಯ್ತಾರೆ ಆದರೆ ಲೀಲಾವತಿ ಅವರು ಮಗನಿಗೆ ಗದ್ರಿಸಿದ್ರಂತೆ ಯಾವುದೇ ಕಾರಣಕ್ಕೂ ನೀನು ಸಿನಿಮಾಗೆ ಎಂಟ್ರಿ ಕೊಡಬಾರ್ದು ಅಂತ ಹೀಗಿರುವಾಗ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ದ್ವಾರಕೀಶ್ ಅವರು ವಿನೋದ್ ಅವರನ್ನ ಕರೆದು ಒಂದು ಅವಕಾಶವನ್ನು ಕೊಡ್ತಾರೆ ಡ್ಯಾನ್ಸ್ ರಾಜ ಡ್ಯಾನ್ಸ್ ಎಂಬ ಸಿನಿಮಾ ಲೀಲಾವತಿ ಲೀಲಾವತಿಯವರ ಮಾತು ಕೇಳದೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ ಈ ಸಿನಿಮಾ ಒಂದು ಹಂತಕ್ಕೆ ಹಿಟ್ ಆಗುತ್ತೆ ಆದರೆ ಆ ಸಂದರ್ಭದಲ್ಲಿ ನಡೆದ ಒಂದು ಕಾಂಟ್ರವರ್ಸಿ ಹುಟ್ಟುತ್ತೆ ಆಗ ಒಂದು ಗುಂಪು ಲೀಲಾವತಿಯವರ ಫ್ಯಾಮಿಲಿ ವಿರುದ್ಧವೇ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಿನಿಮಾ ಹಿಟ್ ಆದರೂ ಕೂಡ ವಿನೋದ್ ಅವರಿಗೆ ಮತ್ತೆ ಯಾವುದೇ ಅವಕಾಶಗಳು ಆ ವರ್ಷ ಬರಲಿಲ್ಲ ಈ ಅವಕಾಶಗಳನ್ನು ತಡೆಯುವ ಕೆಲಸ ಒಂದು ಗುಂಪು ಮಾಡ್ತಾ ಇರುತ್ತೆ ಆತ ಫೇಮಸ್ ಆಗ್ತಾನೆ ಅನ್ನೋ ಕಾರಣಕ್ಕಾಗಿ ನಂತರ ಸಾವಿರದ ಒಂಬೈನೂರ ಲ್ಲಿ ಒಂದು ಸಿನಿಮಾ ಮಾಡ್ತಾರೆ ಎಂಬತ್ತೊಂಬತ್ತರಲ್ಲಿ ಒಂದು ಸಿನಿಮಾ ತೊಂಬತ್ತರಲ್ಲಿ ಒಂದು ಸಿನಿಮಾ ಮಾಡ್ತಾರೆ ತೊಂಬತ್ತೊಂದರಲ್ಲಿ ಮೂರು ಸಿನಿಮಾಗಳಲ್ಲಿ ಮಾಡ್ತಾರೆ ತೊಂಬತ್ತೆರಡರಲ್ಲಿ ಎರಡು ಸಿನಿಮಾ ಮೂರರಲ್ಲಿ ಎರಡು ಸಿನಿಮಾ ತೊಂಬತ್ತೈದರಲ್ಲಿ ಎರಡು ಸಿನಿಮಾ ಹಾಗೆಯೇ ತೊಂಬತ್ತಾರರಲ್ಲಿ ಯಾವುದೇ ಸಿನಿಮಾ ಅವಕಾಶಗಳು ಸಿಗೋದಿಲ್ಲ ತೊಂಬತ್ತೇಳರಲ್ಲಿ ಐದು ಸಿನಿಮಾಗಳಲ್ಲಿ ಸೈಡ್ ರೋಲ್ ಮಾಡ್ತಾರೆ ಇನ್ನು ಎರಡು ಸಾವಿರದ ಇಸ್ವಿಯಲ್ಲಿ ಅವಕಾಶಗಳು ಇರೋದಿಲ್ಲ ನಂತರ ಹೆಸರು ತಂದುಕೊಟ್ಟಿದ್ದು ಕನ್ನಡದ ಕಂದ ಅನ್ನುವಂಥ ಸಿನಿಮಾ ಎರಡು ಸಾವಿರದ ಒಂಬತ್ತರಲ್ಲಿ ಯಾರದು ಅನ್ನೋ ಸಿನಿಮಾ ಬರುತ್ತೆ ಇದು ಅವರು ನಟನೆ ಮಾಡಿದಂತಹ ಕೊನೆಯ ಸಿನಿಮಾ ಅಷ್ಟೆಲ್ಲ ಖ್ಯಾತಿ ಗಳಿಸಿದ್ರೂ ಕೂಡ ಒಂದೇ ಒಂದು ಅವಕಾಶ ಸಿಗುವುದಿಲ್ಲ ಲೀಲಾವತಿಯವರು ಅಂದ್ಕೊಳ್ತಾ ಇದ್ರಂತೆ ಯಾವಾಗಲೂ ನನ್ನ ಮಗ ಏನಾದರೂ ಕಂಪ್ಲೀಟಾಗಿ ಸಿನಿಮಾವನ್ನೇ ನಂಬಿ ಬದುಕ್ತಾ ಇದ್ದಿದ್ರೆ ಈಗ ಹೊತ್ತಿನ ಊಟಕ್ಕೂ ಕೂಡ ಪರದಾಡಬೇಕಾಗಿತ್ತು ಅಂತ ಇವರ ಹೇಳಿಕೆಯನ್ನು ತಡೆಯುವ ಕೆಲಸವನ್ನು ಒಂದು ಗುಂಪು ನಿರಂತರವಾಗಿ ಮಾಡ್ತಾನೆ ಇರುತ್ತೆ ಎರಡು ಸಾವಿರದ ಒಂಬತ್ತರ ನಂತರ ಕೆಲವರು ವಿನೋದ್ ರಾಜ್ ಬಳಿ ಸ್ಕ್ರಿಪ್ಟ್ ಹಿಡ್ಕೊಂಡು ಬರ್ತಾ ಇದ್ರಂತೆ ಅವರಿಗೆ ವಿನೋದ್ ರಾಜ್ ಅವರು ಕೈ ಮುಗಿತಾ ಇದ್ರಂತೆ ನನಗೆ ಸಿನಿಮಾ ಇಂಡಸ್ಟ್ರಿಯ ಸವಾಸ ಬೇಡ ಅಂತ ಪ್ರತಿದಿನ ತಾಯಿ ಎದುರು ಕಣ್ಣೀರು ಹಾಕ್ತಾ ಇದ್ರಂತೆ ಹೀಗಾಯ್ತಲ್ಲ ಅಂತ ಆಗ ಲೀಲಾವತಿಯವರು ತಮ್ಮ ಬದುಕಿನ ಕೆಲ ಕತೆ ಹೇಳಿ ಸಂತೈಸುವಂತಹ ಕೆಲಸ ಮಾಡ್ತಾ ಇದ್ರಂತೆ ಇನ್ನು ವಿನೋದ್ ರಾಜ್ ಅವರ ಮೇಲೆ ಪದೇ ಪದೇ ಅಟ್ಯಾಕ್ ಆಗ್ತಾ ಇತ್ತು ಏಳು ಬಾರಿ ಶೂಟ್ಔಟ್ ಪ್ರಯತ್ನ ಕೂಡ ನಡೆದಿದೆ ಈಗಲೂ ಕೂಡ ವಿನೋದ್ ರಾಜ್ ಅವರು ರಿವಾಲ್ವರ್ ಹಿಡ್ಕೊಂಡು ಓಡಾಡ್ತಾರೆ ಪೊಲೀಸರು ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅವರ ತೋಟಕ್ಕೆ ಕೆಲ ಕಿಡಿಗೇಡಿಗಳು ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾರೆ ಇನ್ನು ಕೂಲಿಗಳಿಗಾಗಿ ಸಂಬಳ ಅಂತ ವಿನೋದ್ ರಾಜ್ ಅವರು ಒಂದು ಲಕ್ಷ ದುಡ್ಡನ್ನು ಹೊಂದಿಸಿಕೊಂಡು ಕಾರಲ್ಲಿ ಇಟ್ಟಿದ್ರಂತೆ ಅದನ್ನು ಕೂಡ ಯಾರೋ ಕಿಡಿಗೇಡಿಗಳು ಕದ್ದಿದ್ರು ಈ ರೀತಿಯಾಗಿ ಹಂತ ಹಂತದಲ್ಲೂ ತಡೆಗೋಡೆಯಾಗಿ ಒಂದು ಗುಂಪು ನಿಲ್ಲುತ್ತೆ ಅಂತಿಮವಾಗಿ ವಿನೋದ್ ರಾಜ್ ಅವರಿಗೆ ಮುಖವಾಡ ಅನ್ನೋ ಸಿನಿಮಾದಲ್ಲಿ ಅವಕಾಶ ಬರುತ್ತೆ ಸಿನಿಮಾ ತಂಡದವರು ಬಹಳ ಒತ್ತಾಯ ಮಾಡ್ತಾರೆ ಈ ಸಿನಿಮಾದಲ್ಲಿ ನಟಿಸಿ ಅಂತ ಆದರೆ ವಿನೋದ್ ರಾಜ್ ಅವರು ಅದನ್ನು ಕಂಪ್ಲೀಟಾಗಿ ನಿರಾಕರಿಸ್ತಾರೆ ಇದರ ನಡುವೆ ಜನರು ಕೂಡ ಒಂದು ಆಗ್ರಹವನ್ನು ವ್ಯಕ್ತಪಡಿಸ್ತಾರೆ ಯಾಕೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ವಿನೋದ್ ರಾಜ್ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬಾರ್ದು ಅಂತ ಇನ್ನು ವಿನೋದ್ ರಾಜ್ ಅವರಿಗೆ ಎದುರಾಗುವಂತಹ ಇನ್ನೊಂದು ಪ್ರಶ್ನೆ ಅಂದರೆ ಯಾಕೆ ವಿನೋದ್ ಅವರು ಮದುವೆ ಆಗಿಲ್ಲ ಅಂತ ಅದಕ್ಕೆ ವಿನೋದ್ ರಾಜ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ನನ್ನ ತಾಯಿ ಮೇಲೆ ನನಗೆ ಅಗಾಧವಾದ ಪ್ರೀತಿ ಇದೆ ನನ್ನ ಲೈಫಲ್ಲಿ ಇರೋದು ಒಂದೇ ಒಂದು ಗುರಿ ನನ್ನ ತಾಯಿ ಇರೋವರೆಗೂ ಕೂಡ ನನ್ನ ತಾಯಿಯನ್ನು ನಾನು ಅದ್ಭುತವಾಗಿ ಸಾಕಬೇಕು ನನ್ನನ್ನು ಯಾರಾದರೂ ಮದುವೆ ಆಗಿ ಬಂದರೆ ಹೆಂಡತಿ ನನಗೆ ಎಷ್ಟರ ಮಟ್ಟಿಗೆ ಸಪೋರ್ಟ್ ಮಾಡ್ತಾಳೆ ನನ್ನ ತಾಯಿಯನ್ನು ನೋಡ್ಕೋತಾಳೆ ಗೊತ್ತಿಲ್ಲ ಈ ಕಾರಣಕ್ಕಾಗಿ ನಾನು ಮದುವೆ ಆಗಿಲ್ಲ ಅನ್ನುವಂತಹ ಮಾತನ್ನು ವಿನೋದ್ ರಾಜ್ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ ಒಟ್ಟಾರೆಯಾಗಿ ವಿಡಿಯೋದ ಉದ್ದೇಶ ಇಷ್ಟೇ ಒಬ್ಬ ಮನುಷ್ಯನ ಲೈಫ್ ಹೇಗೆಲ್ಲ ಬದಲಾಗುತ್ತೆ ನೋಡಿ ಸ್ಟಾರ್ ಸ್ಟಾರ್ಗೆರೆ ಎಂತದ್ದೆ ಫ್ಯಾಮಿಲಿ ಇರಲಿ ಯಾವ ರೀತಿಯಾಗಿ ಬದಲಾಗುತ್ತೆ ಅನ್ನೋದಕ್ಕೆ ಇವರ ಬದುಕು ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗಲ್ಲ ಈ ವಿಡಿಯೋ ಮೂಲಕ ನಮ್ಮದು ಒಂದು ಆಗ್ರಹ ಇದೆ ಅದೇನಂದ್ರೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲಿ ವಿನೋದ್ ರಾಜ್ ಅವರಿಗೆ ಜಡ್ಜ್ ಆಗಿ ಬರೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಯಾರ್ಯಾರನ್ನೋ ಜಡ್ಜ್ ಆಗಿ ಕೂರಿಸ್ತಾರೆ ಅವ್ರಿಗೂ ಡ್ಯಾನ್ಸ್ಗೂ ಸಂಬಂಧನೇ ಇರುವುದಿಲ್ಲ ಅದರ ಬದಲು ವಿನೋದ್ ರಾಜ್ ಅವರಿಗೆ ಒಂದು ಅವಕಾಶ ಕೊಡಿಸಬೇಕು ಅಂತ ವೀಕ್ಷಕರೇ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ